ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನನ್ನ ಮೊದಲ YouTube ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಮೊದಲ YouTube ವಿಡಿಯೋ ಆದ್ದರಿಂದ ನಿಮಗೆ ನನ್ನ ಬಗ್ಗೆ ಚಿಕ್ಕದಾಗಿ ಪರಿಚಯ ಮಾಡಿಕೊಡ್ತೀನಿ. ನನ್ನ ಹೆಸರು ಮಹೇಂದ್ರ ಅಂತ. ನಾನು ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಸಿದ್ದಾಪುರ ಅಂತವನು. ನಾನೀಗ ಸದ್ಯ ಇಲ್ಲಿ ವಿಯೆಟ್ನಾಂ ದೇಶದಲ್ಲಿ ಇದ್ದೀನಿ. ಕಳೆದ 5 ವರ್ಷಗಳಿಂದ ನಾನು ಯೋಗ ಟೀಚರ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಹೆಸರು ಬಂದು Mahi Vietnam Vlogs ಅಂತ. ದಯವಿಟ್ಟು ನನ್ನ ಚಾನಲ್ಗೆ ಹೋಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನಗೆ ಸಪೋರ್ಟ್ ಮಾಡ್ತಾನೆ ಇರಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಯಾವಾಗಲೂ ಉತ್ತಮವಾದ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರ ಅಂತ ನನಗೆ ನಂಬಿಕೆ ಇದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಈ ಯೂಟ್ಯೂಬ್ ಚಾನಲಲ್ಲಿ ಯಾವ ರೀತಿಯ ಕಂಟೆಂಟ್ ವಿಡಿಯೋಗಳು ಬರ್ತವೆ ಅಂತಂದರೆ, ನಾನೀಗ ಸದ್ಯ ವಿಯೆಟ್ನಾಂನಲ್ಲಿ ಇರೋ ಕಾರಣಕ್ಕಾಗಿ ಇಲ್ಲಿಯ ಡೈಲಿ ಲೈಫ್ ಹೇಗಿರುತ್ತೆ ಹಾಗೂ ನನ್ನ ಕೆಲವು ಫ್ರೀ ಟೈಮಲ್ಲಿ ನಾನು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ. ಈ ಕಂಟ್ರಿ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಲೇಸಸ್ ಇದೆ, ನೋಡೋವಂಥ ಪ್ಲೇಸಸ್ ಇದೆ. ಅಲ್ಲಿ ಹೋಗಿ ನಿಮಗೆ ಆ ಪ್ಲೇಸ್ ತೋರಿಸ್ತೀನಿ. ಹಾಗೂ ನನಗೆ ಬೈಕ್ ರೈಡ್ ಅಂದರೆ ತುಂಬಾ ಇಷ್ಟ. ಆವಾಗ ಆವಾಗ ಮೋಟೋ ಬ್ಲಾಗಿಂಗ್ ಕೂಡ ಮಾಡ್ತಾನೆ ಇರ್ತೀನಿ, ಅವು ಕೂಡ ಬರ್ತಾ ಇರ್ತವೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ನನಗೆ. ಇವತ್ತಿನ ಈ ಪರಿಚಯ ವಿಡಿಯೋ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೆ ಧನ್ಯವಾದ.